Hi hello ಆತ್ಮೀಯರೇ, ನಮ್ಮ ನಿಮ್ಮ ಕನ್ನಡ ವಾಹಿನಿ Trending Kannada one two ತ್ರೀಗೆ ನಿಮಗೆ ಹೃತ್ಪೂರ್ವಕವಾದ ಸ್ವಾಗತ. ಈಗ ನಿಮ್ಮ ಮುಂದೆ ತರುತ್ತಿದ್ದೇವೆ ಕನ್ನಡ ಸಿನಿಬಂಧ, ಸಿನಿಬಂಧ ಹದಿಮೂರು. ಇದರ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಸಿನಿಬಂಧ ಬಿಡಿಸೋಣ. ವಿಷ್ಣುವರ್ಧನ್ ಸಿಂಹದ ರೂಪ ತಾಳಿ ಮಾಡಿದ ಧೈರ್ಯದ ಕೆಲಸ. ಸಾಹಸ. ಅಪ್ಪು ಅಪ್ಪನಂತೆಯೇ ಸಾಮಾನ್ಯ ನಟನಲ್ಲ, ಆತ ನಟ ಡ್ಯಾಶ್. ಸಾರ್ವಭೌಮ. Love me or hate me ಅಂತ ಯಶ್ ಈ ಚಿತ್ರದಲ್ಲಿ ಹೇಳಿದ್ದು ಮೊದಲ ಬಾರಿ. ಸಲ. ಉಪೇಂದ್ರ ಶಿವಣ್ಣ ಚಕ್ರಿ ಚೀನಿಯಾಗಿ ನಟಿಸಿದಾಗ ಕುಶನಿಗೆ ಜೊತೆಯಾದ ರಾಮಪುತ್ರ. ಲವ. ನಾಗರಹಾವು ಚಿತ್ರದಲ್ಲಿ ವಿಷ್ಣು ರಾಮಾಚಾರಿ, ಅಂಬಿ ಜಲೀಲ, ಆದರೆ ಶಿವರಾಮ್? ವರದ. ಅಪ್ಪು ಮೊದಲು ನಾಯಕ ನಟ ಆದಾಗ ನಾಯಕಿಯಾಗಿ ಪಾದಾರ್ಪಣೆ ಮಾಡಿದ ನಟಿ. ರಕ್ಷಿತಾ. ಪಿ ಬಿ ಶ್ರೀನಿವಾಸ್ ಅವರು ಮೊದಲು ಹಾಡಿದ ಕನ್ನಡ ಚಿತ್ರ ಡ್ಯಾಶ್ ಫಲ. ಜಾತಕ. ಭೂತಯ್ಯನ ಮಗ ಅಯ್ಯು ಮನೆ ಲೂಟೀಲಿ ಲೋಕನಾಥ್ ಕದ್ದದ್ದು ಉಪ್ಪಿನಕಾಯಿ ಡ್ಯಾಶ್.
ಜಾಡಿ. ಶಂಕರನಾಗ್, ಶ್ರೀನಾಥ್, ಪ್ರಭಾಕರ್ ನಟನೆಯ ಚಿತ್ರದಲ್ಲಿ ಜಯಮಾಲಾ ಡ್ಯಾಶ್ ಚಾಮುಂಡಿಯಾದ್ರು. ಚಂಡಿ. ಪ್ರೇಮದ ಇದು ಕೈಗೆ ಸಿಗುವುದೇ ಹೇಳೆ ತಂಗಾಳಿ ಅಂತ ಯಜಮಾನ ಕೇಳಿದ್ದು. ಚಂದ್ರಮ. ಮಹೇಶ್ ಕುಮಾರ್ ನಿರ್ದೇಶನಕ್ಕೆ ಮತ್ತು ಬಂದ ಆನೆ ಆದರು ಶ್ರೀಮುರಳಿ, ಆಶಿಕಾ ರಂಗನಾಥ್. ಮದಗಜ. ಪುಟ್ಟಣ್ಣ ಕೊನೆ ಚಿತ್ರ ಯಾವ ಕಾಣಿಕೆ ನೀಡಲಿ ನಿನಗೆ ಅಂದ್ರೆ ಡ್ಯಾಶ್ ಹೂವು ಅಂದ್ರಂತೆ. ಮಸಣದ. ಮರಳಿ ಮರೆಯಾಗಿ ತೆರಳಿ ತೆರೆಯಾಗಿ ಮನದ ದಡಕೀಗ ಬಡಿದ ತಿರುಗಾಟ ಪಯಣ. ಸವಾರಿ. ಯಾರೋ ಈ ನಾಲ್ವರು ನನ್ನ ಹೊತ್ತು ನಡೆವ ಗುಣವಂತರು ಎಂದ ಸಾಹುಕಾರ ವಿಷ್ಣು ಚಿತ್ರ. ಸಿರಿವಂತ. ಟಿವಿ ಸಿನಿಭೂಮಿ ಹಿಡಿದು ಬೊಂಬಾಟ್ ಭೋಜನಕ್ಕೆ ಬಂದ ಚಂದ್ರು ಕಂಡ ರುಚಿ. ಸಿಹಿ ಕಹಿ. ಕೋಮಲ್ ಕುಮಾರ್, ಐಶ್ವರ್ಯ ನಾಗ್, ಉದಯತಾರಾ ನಟನೆಯ ಚಿತ್ರ.
ಕಳ್ಮಂಜ. ರೂಪಿಕಾ ಪ್ರಭು ಮಂಡುಕೂರ್ ನಟಿಸಿ ವಿಸ್ತೃತ್ ನಾಯಕ್ ನಿರ್ದೇಶಿಸಿದ ಕನ್ನಡ ಹಾರರ್. ಮಂಜರಿ. ಯಾವ ಮೋಹನ ಮುರಳಿ ಕರೆಯಿತೋ ಎಂದ ರಮೇಶ್ ಅರವಿಂದ್ ಅವರ ಟ್ರಂಪ್ ನಾಡು. ಅಮೆರಿಕ. ಹೇಳೋರು ಯಾರೂ ಇಲ್ಲ ಎಂದ ರಾಜೇಶ್ ಆರತಿ ಚಿತ್ರದ ಈಗಿನ ಕಾಲಮಾನ. ಕಲಿಯುಗ. ಕಣ್ಣೀರ ಹೊಳೆ ಹರಿಸಿ ಕನ್ನಡ ನಿರ್ಮಾಪಕರಿಗೆ ಕಥೆ, ಹಣ ತಂದಿತ್ತ ಅಮ್ಮನ ಮನೆ. ತವರು. ನೀನಾದೆ ನಾ ಚಿತ್ರದಲ್ಲಿ ತಾಳಿ ಕಟ್ಟೋ ವೇಳೆ ಈ ತಾಳಮೇಳ ಹೀಗಂತ ಹಾಡ್ತಾರೆ. ಜೋರು. ರಾಕೇಶ್ ಅಡಿಗ, ಪೂರ್ಣ, ನಿತ್ಯಾ ಮೆನನ್ ಚಿತ್ರ ಉತ್ಸಾಹಭರಿತವಾದದ್ದು. ಜೋಶ್. ಒಂದೇ ಒಂದು ಸಾರಿ ಕಣ್ಮುಂದೆ ಬಾರೆ ಅಂತ ಕುಣಾಲ್ ಗಾಂಜಾವಾಲಾ ಜೊತೆ ಹಾಡಿದ್ದು ಪ್ರಿಯಾ ಡ್ಯಾಶ್. ಹಿಮೇಶ್. ಗಣೇಶನ ಮದುವೆ ಚಿತ್ರ ಸಾಗೋ ಅಂತ ಒಂದೇ ಓನರ್ ಇರೋ ಮನೆ ಗುಂಪು.
ವಠಾರ. ತಾನೇ ದುಡಿದು ತೋರಿದ ರಾಜ ಅಪ್ಪು, ಮೀರಾ ಜಾಸ್ಮಿನ್, ರಮ್ಯಾ ನಟನೆಯಲ್ಲಿ. ಅರಸು. ವಿಷ್ಣು ಬಾಡಿಗೆ ಗಂಡ ಆಗಿದ್ದ ಡಾಲಿಯ ಪಾತ್ರನಾಮ ರಾಯರು ಬಂದರು ಮಾವನ ಮನೆಗೆ ಚಿತ್ರ. ಸುಮಾ. ಟಿ ಎನ್ ಸೀತಾರಾಮ್ ನಿರ್ದೇಶನದಲ್ಲಿ ಬಂದ ಆಳುವವರಿಗೆ ಐದು ವರ್ಷಕ್ಕೆ ನೀಡುವ ದಾನ. ಮತ. ಜೀವನ, ಭಾವ, ರಂಗಿ ಜೊತೆಯೆಲ್ಲ ತಳಕು ಹಾಕಿಕೊಂಡು ಚಿತ್ರವಾಗಿ ಬಂದ ಅಲೆ. ತರಂಗ. ಸ್ನೇಹಿತರೆ, ಸಿನಿಬಂಧ ನಿಮಗೆ ಇಷ್ಟವಾಗಿದೆ ಎಂದು ನಮ್ಮ ಭಾವನೆ. ನಿಮ್ಮ ಇಷ್ಟ ಪ್ರೀತಿಯೇ ನಮಗೆ ಸ್ಫೂರ್ತಿ. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಾಹಿನಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.